ಮೂಲ ಪ್ರಕೃತಿಯಾದ ದೇವಿಗೆ ನಮಸ್ಕಾರ.
ನಮಸ್ಕಾರವೋ
ರಕ್ಷಣೆ ಮಾಡುವಂತ ಅಂಬಿಕಾಗೆ ನಮಸ್ಕಾರ.
ನಮಸ್ಕಾರವೋ.
Hello hello. ಹತ್ತ ನನ್ನ ಬೆನ್ನ ಬಿಡೋದಿಲ್ಲ ನಾನ,
ಏನ್ ಮಾಡ್ತೀರಿ?
ಕೂಡ್ಯಾದ ಬಾಳ ಜನ ತಿಳದೈತಿ ಬಣ್ಣ ಬಿಡಲೆಂಗೋ ನಾನ ಕೊಡತೇನ ನಿನ್ನ ಮಣ್ಣ.
ಹೌದು. ನಾ
ತಿಳದೈತಿ ಬಣ್ಣ ಬಿಡಲೆಂಗೋ ನಾನ ಕೊಡತೇನ ನಿನ್ನ ಮಣ್ಣ.
ಏ ಹತ್ತ ನನ್ನ ಬೆನ್ನ ಬಿಡುವುದಿಲ್ಲ ನಾನ ಗಡತೇನ ಅನ್ನ ಜನ. ತಿಳದೈತಿ ಬಣ್ಣ ಬಿಡಲೆಂಗ ನಾನ ನಾನೆಂತ ಹೈರನ. ತಿಳದೈತಿ ಬಣ್ಣ ಬಿಡಲೆಂಗ ನಾನ ಕೊಡತೇನ ನಿನ್ನ ಮನ್ನ.
ಏ ಆತ ನನ್ನ ಬೆನ್ನ ಬಿಡೋದಿಲ್ಲ ನಿನ್ನ ಕುಡದ ಬಾಳ ಜನ.
ಜನ
ಏ ಹತ್ತ ನನ್ನ ಬೆನ್ನ ಬಿಡೋದಿಲ್ಲ ನಿನ್ನ ಕೂಡ್ಯಾದ ಬಾಳ.
ಬಾಳ ಜನ
ಏ ತಿಳದೈತಿ ಬಣ್ಣ ಬಿಡಲೆಂಗೋ ನಾನ ಕೊಡತೇನ ನಿನ್ನ ಮಣ್ಣ.
ಮನ್ನ.
ಏ ತಿಳದೈತಿ ಬಣ್ಣ ಬಿಡೋದಿಲ್ಲ ನಿನ್ನ ಕೊಡತೇನ ನಿನ್ನ ಮಣ್ಣ.
ಏ ಹತ್ತ ನನ್ನ ಬೆನ್ನ ಬಿಡುವುದಿಲ್ಲ ನಾನ ಕೂಡ್ಯಾದ ಬಾಳ ಜನ.
ಹೌದೌದೌದು.
ಹತ್ತ ನನ್ನ ಬೆನ್ನ ಬಿಡುವುದಿಲ್ಲ ನಾನ ಕೂಡ್ಯಾದ ಬಾಳ ಜನ. ತಿಳದೈತಿ ಬಣ್ಣ ಬಿಡಲೆಂಗ ನಾನ ಕೊಡತೇನ ನಿನ್ನ ಮನ್ನ. ತಿಳದೈತಿ ಬಣ್ಣ ಬಿಡಲಂಗ ನಾನ ಕೊಡತೇನ ನಿನ್ನ ಮನ್ನ.
ಎಷ್ಟಂತ ಹೇಳಲಿ ತಾಯಿ ವರನ ಸೃಷ್ಟಿಯ ಕಥನ.
ಎಟ್ಟಂತ ಹೇಳಲಿ ತಾಯಿಯ ಬಣ್ಣ ಕೊಟ್ಟೆಯ ಕಥನ.
ಏ ಒಂಬತ್ತ ಸೃಷ್ಟಿ ಮಾಡ್ಯಾಳ ಪ್ರಾಕೃತ ದೇವಿ ತಿಳದ ತಾನ.
ಏ ಒಂಬತ್ತ ಸೃಷ್ಟಿ ಮಾಡ್ಯಾಳ ಪ್ರಾಕೃತಿ ತಿಳದ ತಾನ ತಾನ.
ಏ ಮಹಾತತ್ವ ಕೋಣ ನನ್ನ ದೇವಿ ರಚನಾ ಚಬೋತ ಏನ.
ಏ ಮಾತತ್ವ ಕೋನ ನನ್ನ ದೇವಿ ರಚನಾ ಪಂಚಭೂತ ಏನ.
ಹಲೋ ರೀ, ಯಾನಾತ್ರಿ? ಯಾನಿಲ್ರಿ, ಕರೆಂಟ್ ಹೋತನ್ರಿ. Wow, so nice.
ಹಾಡದ್ರಿ ಸೌಂಡ್ ಬಿಡಪ್ಪ ಇನ್ನೊಂದಿಟ್ಟು. ಮಹಾತತ್ವ ಕೋಣ ನನ್ನ ದೇವಿ ರಚನಾ ಪಂಚಭೂತ ಏನ.
ಏ ಮಾತತ್ವ ಕೋನ ನನ್ನ ದೇವಿ ರಚನಾ ಪಂಚಭೂತ ಏನ.
ಏ ತಿಳ್ಕೋರ ಜಾನ ಹೇಳುವೆ ನಾನ ಕೇಳರಿ ಚಂಚಾನ.
ನಾ
ತಿಳ್ಕೋರ ಜಾನ ಹೇಳುವೆ ನಾನ ಕೇಳರಿ ಚಂಚಾನ.
ಏ ತಿಳದೈತಿ ಬಣ್ಣ ಮಾಡಬ್ಯಾಡ ಕದನ ಅತ್ತ ನನ್ನ ಬೆನ್ನ.
ಹೌದೌದೌದು.
ತಿಳದೈತಿ ಬಣ್ಣ ಮಾಡಬ್ಯಾಡ ಕದನ ಹಾಡುವೆ ಈ ದಿನ. ಸಂಚನ ಹುಡಗ ತಿಳಿಯಲಿಯಿಂದ ನಿನ್ನ ಗಂಡಿನ ಬಣ್ಣ. ಹೆಚ್ಚಂದ್ರ ಒಡಗ ಕೋಡೆದ ಮಂದ್ಯಾಗ ಕೊಟ್ಟ ಒಕ್ತೆನ ಮನ್ನ.
ಎಷ್ಟಂತ ಹೇಳಲಿ ತಾಯಿ ವರನ ಸೃಷ್ಟಿಯ ಕಥನ.
ಆ
ಒಂಬತ್ತ ಸೃಷ್ಟಿ ಮಾಡ್ಯಾಳ ದೇವಿ ಪ್ರಕೃತ ತಿಳಿದ ತಾನ. ಏ ಒಂಬತ್ತ ಸೃಷ್ಟಿ ಮಾಡ್ಯಾಳ ಪ್ರಕೃತ ದೇವಿ ತಿಳಿದ ತಾನ.
ನಾ
ಏ ಮಹಾತತ್ವ ಕೋಣ ನನ್ನ ದೇವಿ ರಚನಾ ಪಂಚಭೂತ ಏನ.
ಏ ಮಾತತ್ವ ಕೋನ ನನ್ನ ದೇವಿ ರಚನಾ ಪಂಚಭೂತ ಏನ.
ಏ ಮಹಾತತ್ವ ಕೋಣ ನನ್ನ ದೇವಿ ರಚನಾ ಪಂಚಭೂತ ಏನ.
ಏ ಮಾತತ್ವ ಕೋನ ನನ್ನ ದೇವಿ ರಚನಾ ಪಂಚಭೂತ ಏನ.
ಏ ತಿಳ್ಕೋರ ಜಾನ ಹೇಳುವೆ ನಾನ ಕೇಳರಿ ಚಂಚಾನ.
ನಾ
ತಿಳ್ಕೋರ ಜಾನ ಹೇಳುವೆ ನಾನ ಕೇಳರಿ ಚಂಚಾನ.
ಏ ತಿಳಿದೈತಿ ಬನ್ನ ಮಾಡಬೇಡ ಕದನ ಹತ್ತಲಿ ಕನಪನ. ತಿಳಿದೈತಿ ಬನ್ನ ಮಾಡಬೇಡ ಕದನ ಹತ್ತಲಿ ಸಂಚಾನ. ಗಂಡಿನವರನ ಬೆಳೆಸಿದಿ ನೀನ ತಿಳಿಯಲಿ ನಿನ್ನ ಬಣ್ಣ. ಗಂಡ ಎತ್ತ ಅಂತ ಕೋಡೆದ ಮಂದ್ಯಾಗ ಕೊಟ್ಟ ಹೋಗ್ತೇನಿ ಮನ್ನ.
ವೈಕಾರ ಸೃಷ್ಟಿ ನಾಲ್ಕನೇ ಸೃಷ್ಟಿ ಮುಖ್ಯ ಆದರೇನ.
ನಾ
ತಾವರ ಸೃಷ್ಟಿ ತೀರಕ ಸೋತರ ಮಾಡ್ಯಾಳ ತಾಪಟನ.
ನಾ
ಏ ತಾವರ ಸೃಷ್ಟಿ ತೀರಕ ಸೋತರ ಮಾಡ್ಯಾಳ ತಾಪಟನ.
ನಾ
ಏ ಉರ್ದು ಸೃಷ್ಟಿ ಮಾಡ್ಯಾಳ ದೇವಿ ಕೊಡತೇನ ಪುರಾಣ.
ಏ ಗುರುದ ಸೃಷ್ಟಿ ಮಾಡ್ಯಾಳ ದೇವಿ ಕೊಡತೇನ ಪುರಾಣ.
ಏ ಉರ್ದು ಸೃಷ್ಟಿ ಮಾಡ್ಯಾಳ ದೇವಿ ಕೊಡತೇನ ಪುರಾಣ.
ಏ ಗುರುದ ಸೃಷ್ಟಿ ಮಾಡ್ಯಾಳ ದೇವಿ ಕೊಡತೇನ ಪುರಾಣ.
ಏ ನನ್ನವನ ಕೋಣ ಹೇಳುವೆ ನಾನ ಪಡಬ್ಯಾಡ ಅನುಮಾನ.
ನಾ
ನನ್ನವನ ಕೋಣ ಹೇಳುವೆ ನಾನ ಪಡಬ್ಯಾಡ ಅನುಮಾನ.
ಏ ತಿಳಿದೈತಿ ಕದನ ನೋಡಬ್ಯಾಡ ಕದನ ತಿಳಿಯಲಿ ನಿನ್ನ ಬಣ್ಣ. ತಿಳಿದೈತಿ ಬಣ್ಣ ಮಾಡಬ್ಯಾಡ ಕದನ ಕೋಡೇತಿ ಬಾಳ ಜನ. ಕೋಡೇತಿ ಜನ ಮಾಡಬ್ಯಾಡ ಕದನ ಹತ್ತಲಿ ಕನಪನ. ಕೋಡೇದ ಮಂದ್ಯಾಗ ಗಂಡ ಎತ್ತ ಅಂದ್ರ ಕೊಟ್ಟ ಹೋಗ್ತೇನ ಮನ್ನ.
ವೈಕಾರ ಸೃಷ್ಟಿ ನಾಲ್ಕನೇ ಸೃಷ್ಟಿ ಮುಖ್ಯ ಆದರೇನ.
ನಾ
ಏ ತಾವರ ಸೃಷ್ಟಿ ತೆರ್ಯಾಕ ಸೋತರ ಮಾಡ್ಯಾಳ ತಾಪಟನ.
ಪನ
ಏ ತಾವರ ಸೃಷ್ಟಿ ರಕ ಸೋತರ ಮಾಡ್ಯಾಳ ತಾಪಟನ.
ನಾ
ಏ ಉರುದು ಸೃಷ್ಟಿ ಮಾಡ್ಯಾಳ ದೇವಿ ಕೊಡತೇನ ಪುರಾಣ.
ಏ ಗುರು ಸೃಷ್ಟಿ ಮಾಡ್ಯಾಳ ದೇವಿ ಕೊಡ್ತೇನ ಪುರಾಣ.
ಏ ಉರುದು ಸೃಷ್ಟಿ ಮಾಡ್ಯಾಳ ದೇವಿ ಕೊಡತೇನ ಪುರಾಣ.
ಏ ಗುರು ಸೃಷ್ಟಿ ಮಾಡ್ಯಾಳ ದೇವಿ ಕೊಡ್ತೇವ ಪುರಾಣ.
ಏ ನನ್ನವನ ಕೋನ ಹೇಳುವೆ ನಾನ ಪಡಬ್ಯಾಡ ಮಾನ.
ಮಾನ
ನನ್ನವನ ಕೋನ ಹೇಳುವೆ ನಾನ ಪಡಬ್ಯಾಡ ಮಾನ.
ಏ ತಿಳಿದೈತಿ ಬಣ್ಣ ಮಾಡಬ್ಯಾಡ ಕದನ ತಿಳಿಯಾಲಿ ನಿನ್ನ ಬಣ್ಣ. ತಿಳಿದೈತಿ ಬಣ್ಣ ಮಾಡಬ್ಯಾಡ ಕದನ ಹತ್ತಲಿ ಕನಪನ. ಕೋಡಿದ ಸಬದಾಗ ಗಂಡ ಎತ್ತಂದ್ರ ಕೊಟ್ಟ ಹೋಗ್ತೇನ ಮಣ್ಣ. ಕೋಡಿದ ಸಬದಾಗ ಗಂಡ ಎತ್ತಂದ್ರ ಕೊಟ್ಟ ಹೋಗ್ತೇನ ಮಣ್ಣ.
ಏ ಅರ್ವಕ ಸೃಷ್ಟಿ ಅನುಗ್ರಹ ಸೃಷ್ಟಿ ದೇವಿಯಿಂದ ಜನನ.
ನಾ
ಏ ಕೌಮಾರ ಸೃಷ್ಟಿ ಮಾಡ್ಯಾಳ ಒಂಬತ್ತ ಸೃಷ್ಟಿ ದೇವಿ ತಾನ.
ನಾ
ಏ ಕೌಮಾರ ಸೃಷ್ಟಿ ಮಾಡ್ಯಾಳ ದೇವಿ ಸೃಷ್ಟಿ ದೇವಿ ತಾನ.
ನಾ
ಏ ಗಂಡೇನ ಕೊಡ್ಸಲ್ಲ ಏನೆಲ್ಲ ಹುಡುಗ ತಿಳ್ಕೊಂಡ ನಡಿನೇನ.
ಏ ಗಂಡಿನ ಕೊಡಸಾಲ ಏನಿಲ್ಲ ಏನ ತಿಳ್ಕೊಂಡ ನಡಿ ನೀನ.
ಏ ಗಂಡೇನ ಕೊಡ್ಸಲ್ಲ ಏನೆಲ್ಲ ಹುಡುಗ ತಿಳ್ಕೊಂಡ ನಡಿನೇನ.
ಏ ಗಂಡಿನ ಕೊಡಸಾಲ ಏನಿಲ್ಲ ಹುಡುಗ ತಿಳ್ಕೊಂಡ ನಡಿ ನೀನ.
ಏನ ಅಂದರ ಬಿಡೋದೆಲ್ಲ ಹುಡುಗ ತುಳದೇನ ನಾ ನಿನ್ನ.
ಹೌದಾ?
ನಾ ಅಂದರ ಬಿಡೋದೆಲ್ಲ ಹುಡುಗ ತುಳಿತೇನ ನಾ ನಿನ್ನ.
ಏ ತಿಳದೈತಿ ಬಣ್ಣ ಮಾಡಬೇಡ ಕದನ ಹತ್ತಲಿ ಕನಪನ. ತಿಳದೈತಿ ಬಣ್ಣ ಮಾಡಬೇಡ ಕದನ ಹತ್ತಲಿ ಕನಪನ. ಕೋಡಿದ ಮಂದ್ಯಾಗ ಗಂಡ ಎತ್ತಂದ್ರ ಕೊಟ್ಟ ಹೋಗ್ತೇನ ಮನ್ನ. ಕೋಡಿದ ಸಬದಾಗ ಗಂಡ ಎತ್ತಂದ್ರ ಕೊಟ್ಟ ಹೋಗ್ತೇನ ಮನ್ನ.
ಕೋಲಾರ ತಾಲೂಕ ಮಟ್ಯಾಳ ನಂದು ಜಗದಾಗ ವಾಯೇನ.
ಕೋಲಾರ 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 ತಾಲೂಕ ಮಟ್ಟಿಹಾಳ ನಂದು ಜಗದಾಗ ವಾಯೇನ.
ಏ ಮಾಯಮ್ಮ ದೇವಿ ಬಂದಲ್ಲಿ ನೆನದಾಳ ಕರುಣ.
ಏ ಮಾಯಮ್ಮ ದೇವಿ ಬಂದಲ್ಲಿ ನೆನದಾಳ ಭಕ್ತರಿಗೆ ಆದಿ ಕರುಣ.
ಏ ಕಬ್ಬರ ರಾಯಣ್ಣ ಬರದಾನ ಕವಿದಾನ ಸವಿದಾಂಗ ಸವಿಜೇನ.
ಎತ್ತೆ ಬರಿತಾನ ಕೇಳಾರಿ ಸವಿಜೇನ.
ಏ ಕಬ್ಬರ ರಾಯಣ್ಣ ಬರದಾನ ಕವನ ಸವಿದಾಂಗ ಸವಿಜೇನ.
ಏ ಕಪೂರ ರಾಯಣ್ಣ ಸಾಹಿತ್ಯ ಬರಿತಾನ ಕೆಂಡಂಗ ಕೆಲಿಜೆನ್ನ.
ಏ ಕೂಡಿದ ಸಬದಾಗ ಸಂಗೀತ ಬಂದ ಮಾಡ್ಯಾಳ ಗಾಯನ. ಕೂಡಿದ ಸಬದಾಗ ಸಂಗೀತ ಬಂದು ಮಾಡ್ಯಾಳ ಗಾಯನ.
ಏ ಕಪೂರ ರಾಯಣ್ಣ ಸಾಹಿತ್ಯ ಬರಿತಾನ ಉಂಡಂಗ ಹಲುಗಿನ್ನ. ಕಪೂರ ರಾಯಣ್ಣ ಕವಿಂಗ ಬರಿತಾನ ಉಂಡಂಗ ಹಲು ಎನ್ನ. ಕೂಡಿದ ಸಬದಾಗ ಸಂಗೀತ ಹಾಡಿದರ ನವಿಲೇನಗರ್ತನ. ಕೋಡಿದ ಸಬದಾಗ ಸಂಗೀತ ಹೆಂಗ ಮಾಡ್ಯಾಳ ಗಾಯನ.
ಕೋಲಾರ ತಾಲೂಕ ಮಟ್ಯಾಳ ನಂದು ಜಗದಾಗ ವಾಯನ.
ಕೋಲಾರ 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 ತಾಲೂಕ ಮಟ್ಯಾಳ ನಂದು ಜಗದಾಗ ವಾಯಿನ.
ಏ ಮಾಯಮ್ಮ ದೇವಿಗೆ ನಂಬಿಗೆ ಎಟ್ಟ ದುಡಿಯತೇವೋ ದಿನ.
ಏ ಮಾಯಮ್ಮ ದೇವಿಗೆ ನಂಬಿಕೆ ಎಟ್ಟು ದುಡಿಯ ದೇವದಿನ್ನ.
ಕಬ್ಬರ ರಾಯಣ್ಣ ಬರದಾನ ಕವನ ಸವಿದಂಗ ಸವಿಜೇನ.
ಏ ಕಪೂರ ರಾಯಣ್ಣ ಬರಿತಾನ ಕವನ ಸವಿದಂಗ ಸವಿಜೇನ.
ಏ ಕೂಡಿದ ಸಬದಾಗ ಸಂಗೀತ ಬಂದು ಮಾಡ್ಯಾಳ ಗಾಯನ.
ಯಾನ.
ಕೂಡಿದ ಸಬದಾಗ ಸಂಗೀತ ಬಂದು ಮಾಡ್ಯಾಳ ಗಾಯನ.
ಏ ಕಪೂರ ರಾಯಣ್ಣ ಸಾಹಿತ್ಯ ಬರಿತಾನ ಉಂಡಂಗ ಸವಿಜೇನ. ಕಪೂರ ರಾಯಣ್ಣ ಸಾಹಿತ್ಯ ಬರಿತಾನ ಉಂಡಂಗ ಸವಿಜೇನ. ಕೂಡಿದ ಸಬದಾಗ ಕುಡಿದ ಸಬದಾಗ ಸಂಗೀತ ಬಂದು ಮಾಡ್ಯಾಳ ಗಾಯನ. ಕೋಡೇದ ಸಬದಾಗ ಸಂಗೀತ ಬಂದು ಮಾಡ್ಯಾಳ ಗಾಯನ.